ಒಂದಾನೊಂದು ಕಾಲದಲ್ಲಿ ದೂರದ ಮಲೆನಾಡಿನ ದಟ್ಟ ಕಾಡಿನಲ್ಲಿ ಮಾಣಿಕ್ಯ ಎಂಬ ಸುಂದರವಾದ ಗಿಳಿಯೊಂದು ವಾಸಿಸುತ್ತಿತ್ತು. ಈ ಗಿಳಿಗೆ ಮಾತಾಡುವ ಸಾಮರ್ಥ್ಯವಿತ್ತು ಮತ್ತು ಅದು ಅತ್ಯಂತ ಪ್ರಾಮಾಣಿಕವಾಗಿತ್ತು. ಕಾಡಿನಲ್ಲಿ ಸಿಗುವ ಹಣ್ಣುಗಳನ್ನು ಮಾತ್ರ ತಿಂದು ಸಂತೋಷದಿಂದ ಬದುಕುತ್ತಿತ್ತು. ಇದೇ ಕಾಡಿನ ಸಮೀಪದಲ್ಲಿ ರಘು ಎಂಬ ಒಬ್ಬ ವ್ಯಾಪಾರಿಯಿದ್ದ. ಅವನು ಬಹಳ ದುರಾಸೆಯುಳ್ಳವನಾಗಿದ್ದ. ಅವನಿಗೆ ಕಾಡಿನ ಸಂಪತ್ತನ್ನು ಹೇಗಾದರೂ ಮಾಡಿ ದೋಚಬೇಕು ಎಂಬ ಆಸೆಯಿತ್ತು. ಮಾಣಿಕ್ಯ ಗಿಳಿಯ ಬಗ್ಗೆ ಅವನಿಗೆ ತಿಳಿದಿತ್ತು ಮತ್ತು ಅದರ ಮಾತಾಡುವ ಸಾಮರ್ಥ್ಯವನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳಲು ಅವನು ಯೋಜಿಸಿದ. ಒಂದು ದಿನ ರಘು ಕಾಡಿಗೆ ಹೋದನು. ಗಿಳಿಯನ್ನು ಕಂಡು ಅದರ ಬಳಿ ಹೋಗಿ, ಓ ಸುಂದರ ಗಿಳಿಯೇ, ನೀನು ತುಂಬಾ ಬುದ್ಧಿವಂತನಂತೆ ಕಾಣುತ್ತೀಯಾ. ನನಗೊಂದು ಸಹಾಯ ಮಾಡಬಲ್ಲೆಯಾ ಎಂದು ಕೇಳಿದ. ಗಿಳಿ, ಖಂಡಿತ, ಹೇಳು ಎಂದಿತು. ರಘು, ನಾನು ಈ ಕಾಡಿನಲ್ಲಿ ಅಮೂಲ್ಯವಾದ ರತ್ನಗಳನ್ನು ಹುಡುಕುತ್ತಿದ್ದೇನೆ. ಆದರೆ ಅವು ಎಲ್ಲಿವೆ ಎಂದು ನನಗೆ ಗೊತ್ತಿಲ್ಲ. ನೀನು ನನಗೆ ಸಹಾಯ ಮಾಡಿದರೆ ನಾನು ನಿನಗೆ ಸಾಕಷ್ಟು ಹಣ್ಣುಗಳನ್ನು ಮತ್ತು ಬೇಕಾದ ಎಲ್ಲವನ್ನೂ ಕೊಡುತ್ತೇನೆ ಎಂದು ಆಮಿಷ ಒಡ್ಡಿದ. ಪ್ರಾಮಾಣಿಕ ಗಿಳಿಗೆ ರಘುವಿನ ದುರಾಸೆಯ ಬಗ್ಗೆ ತಿಳಿದಿರಲಿಲ್ಲ. ಅದು ನಿಜವಾಗಿಯೂ ಅವನು ಕಷ್ಟದಲ್ಲಿದ್ದಾನೆ ಎಂದು ಭಾವಿಸಿತು. ಸರಿ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆದರೆ ರತ್ನಗಳು ಎಲ್ಲೆಂದರಲ್ಲಿ ಸಿಗುವುದಿಲ್ಲ. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಇವೆ. ನಾನು ನಿನಗೆ ದಾರಿ ತೋರಿಸುತ್ತೇನೆ ಎಂದಿತು. ಗಿಳಿ ರಘುವನ್ನು ಕರೆದುಕೊಂಡು ಹೋಗಿ ಒಂದು ಗುಹೆಯ ಬಳಿ ನಿಲ್ಲಿಸಿತು. ಈ ಗುಹೆಯೊಳಗೆ ಅಮೂಲ್ಯ ರತ್ನಗಳಿವೆ, ಆದರೆ ಇವು ಕಾಡಿನ ಸಂಪತ್ತು. ಅವುಗಳನ್ನು ಅತಿಯಾಗಿ ತೆಗೆದುಕೊಂಡು ಹೋಗುವುದು ಸರಿಯಲ್ಲ ಎಂದು ಎಚ್ಚರಿಸಿತು. ರಘು ಗಿಳಿಯ ಮಾತನ್ನು ಕೇಳಿದರೂ ಅವನ ದುರಾಸೆ ಹೆಚ್ಚಾಗಿತ್ತು. ಅವನು ಗುಹೆಯೊಳಗೆ ಹೋಗಿ ತನಗೆ ಬೇಕಾದಷ್ಟು ರತ್ನಗಳನ್ನು ತೆಗೆದುಕೊಂಡನು. ಮಾಣಿಕ್ಯ ಗಿಳಿಗೆ ಕೊಟ್ಟ ಮಾತನ್ನು ಅವನು ಮರೆತನು. ಅವನು ಗಿಳಿಗೆ ಯಾವುದೇ ಹಣ್ಣುಗಳನ್ನು ನೀಡದೆ ತಾನು ಸಂಗ್ರಹಿಸಿದ ರತ್ನಗಳೊಂದಿಗೆ ಅಲ್ಲಿಂದ ಹೊರಟು ಹೋದನು. ಗಿಳಿಗೆ ತುಂಬಾ ದುಃಖವಾಯಿತು. ರಘು ತನ್ನ ಪ್ರಾಮಾಣಿಕತೆಯನ್ನು ದುರುಪಯೋಗಪಡಿಸಿಕೊಂಡಿದ್ದನ್ನು ಅರಿತುಕೊಂಡಿತು. ಆದರೂ ಗಿಳಿ ಮೌನವಾಗಿತ್ತು. ಕೆಲವು ದಿನಗಳ ನಂತರ ರಘು ಆ ರತ್ನಗಳನ್ನು ರಾಜನಿಗೆ ಮಾರಾಟ ಮಾಡಲು ಹೊರಟನು. ಅವನು ರಾಜನ ಆಸ್ಥಾನಕ್ಕೆ ತಲುಪಿದಾಗ ರಾಜ ರತ್ನಗಳನ್ನು ನೋಡಿ ಸಂತೋಷಪಟ್ಟರು. ಆದರೆ ರಾಜನ ಮಂತ್ರಿ ಬಹಳ ಬುದ್ಧಿವಂತನಾಗಿದ್ದ. ರತ್ನಗಳನ್ನು ಪರೀಕ್ಷಿಸಿದಾಗ ಅವು ನಕಲಿ ಎಂದು ಅವನಿಗೆ ಅನುಮಾನ ಬಂತು. ರಾಜನಿಗೂ ಈ ಹಿಂದೆ ಇಂತಹ ನಕಲಿ ರತ್ನಗಳ ಬಗ್ಗೆ ತಿಳಿದಿತ್ತು. ಮಂತ್ರಿ, ವ್ಯಾಪಾರಿಯೇ, ಈ ರತ್ನಗಳು ನಕಲಿಯಾಗಿವೆ ಎಂದು ನನಗೆ ಅನಿಸುತ್ತಿದೆ. ಇವುಗಳನ್ನು ಎಲ್ಲಿಂದ ತಂದೆ ಎಂದು ಹೇಳಬೇಕು ಎಂದು ಕೇಳಿದ. ರಘು ಹೆದರಿಕೆಯಿಂದ ಗಿಳಿಯ ಬಗ್ಗೆ ಸುಳ್ಳು ಹೇಳಿದನು. ಒಂದು ಮಾತಾಡುವ ಗಿಳಿ ನನಗೆ ಈ ರತ್ನಗಳನ್ನು ತಂದುಕೊಟ್ಟಿತು. ಅದು ನನಗೆ ಮೋಸ ಮಾಡಿದೆ ಎಂದನು. ಅದೇ ಸಮಯದಲ್ಲಿ ಒಬ್ಬ ಕಾವಲುಗಾರ ಮಾಣಿಕ್ಯ ಗಿಳಿಯನ್ನು ಹಿಡಿದುಕೊಂಡು ಆ ಸ್ಥಾನಕ್ಕೆ ಬಂದನು.
ಆ ಗಿಳಿ ಕಾಡಿನಿಂದ ಹೊರಗೆ ಹಾರಾಡುತ್ತಿರುವುದು ಕಂಡು ಅದನ್ನು ತಂದಿದ್ದನು. ರಘು ಗಿಳಿಯನ್ನು ನೋಡಿದಾಗ ಇನ್ನಷ್ಟು ಗಾಬರಿಗೊಂಡನು. ರಾಜ ಗಿಳಿಯನ್ನು ಕೇಳಿದರು, ನಿಜವೇ, ನೀನು ಇವನಿಗೆ ನಕಲಿ ರತ್ನಗಳನ್ನು ಕೊಟ್ಟೆಯಾ? ಗಿಳಿ, ರಾಜರೇ, ನಾನು ಎಂದಿಗೂ ಸುಳ್ಳು ಹೇಳುವುದಿಲ್ಲ. ನಾನು ರಘುವಿಗೆ ನಿಜವಾದ ರತ್ನಗಳಿರುವ ಗುಹೆಯನ್ನು ತೋರಿಸಿದೆ. ಆದರೆ ಅವು ಕಾಡಿನ ಸಂಪತ್ತು, ಅತಿಯಾಗಿ ತೆಗೆದುಕೊಂಡು ಹೋಗಬಾರದು ಎಂದು ಎಚ್ಚರಿಸಿದೆ. ಇವನು ದುರಾಸೆಯಿಂದ ಎಲ್ಲಾ ರತ್ನಗಳನ್ನು ತೆಗೆದುಕೊಂಡನು ಮತ್ತು ನನಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿಲ್ಲ ಎಂದಿತು. ಗಿಳಿ ಮುಂದುವರಿಸಿ, ಈ ರತ್ನಗಳು ನಕಲಿಯಾಗಿಲ್ಲ, ರಾಜರೇ. ಇವು ಅತಿಯಾದ ದುರಾಸೆಯಿಂದ ಸಂಗ್ರಹಿಸಲ್ಪಟ್ಟಿರುವ ರತ್ನಗಳು. ಇವುಗಳ ಶಕ್ತಿಯು ದುರಾಸೆಯಿಂದ ಬಳಸಿದರೆ ಮಾಯವಾಗುತ್ತದೆ. ರಘುವಿನ ದುರಾಸೆಯಿಂದಲೇ ಇವು ನಕಲಿಯಂತೆ ಕಾಣುತ್ತಿವೆ. ಕಾಡಿನ ಸಂಪತ್ತನ್ನು ಗೌರವದಿಂದ ಬಳಸಬೇಕು. ಗಿಳಿಯ ಮಾತುಗಳನ್ನು ಕೇಳಿ ರಾಜ ಮತ್ತು ಮಂತ್ರಿ ಆಶ್ಚರ್ಯಚಕಿತರಾದರು. ಅವರು ರತ್ನಗಳನ್ನು ಮತ್ತೊಮ್ಮೆ ಪರೀಕ್ಷಿಸಿದರು. ಗಿಳಿ ಹೇಳಿದಂತೆ ಅವು ನಕಲಿಯಾಗಿರಲಿಲ್ಲ, ಆದರೆ ದುರಾಸೆಯ ಕೈಗೆ ಸಿಕ್ಕಿದಾಗ ತಮ್ಮ ಹೊಳಪನ್ನು ಕಳೆದುಕೊಂಡಿದ್ದವು. ರಾಜ ರಘುವಿಗೆ ಅವನ ದುರಾಸೆಗಾಗಿ ಶಿಕ್ಷೆ ವಿಧಿಸಿದರು. ಅವನನ್ನು ಬಂಧಿಸಿ ಕಾಡಿನ ಸಂಪತ್ತನ್ನು ಗೌರವಿಸುವಂತೆ ಪಾಠ ಕಲಿಸಿದರು. ನಂತರ ರಾಜ ಮಾಣಿಕ್ಯ ಗಿಳಿಯನ್ನು ಗೌರವದಿಂದ ಕಾಡಿಗೆ ಹಿಂತಿರುಗಿಸಿದರು. ನೀತಿ: ಈ ಕಥೆಯ ನೀತಿಯೆಂದರೆ ಪ್ರಾಮಾಣಿಕತೆ ಮತ್ತು ದಯೆ ಯಾವಾಗಲೂ ಗೆಲ್ಲುತ್ತದೆ. ದುರಾಸೆ ಮತ್ತು ಸ್ವಾರ್ಥವು ನಮ್ಮನ್ನೇ ನಾಶಮಾಡುತ್ತದೆ. ನೈಸರ್ಗಿಕ ಸಂಪನ್ಮೂಲಗಳನ್ನು ಮತ್ತು ಇತರರ ವಿಶ್ವಾಸವನ್ನು ಗೌರವಿಸಬೇಕು.